ನಮಸ್ಕಾರ ರೀ ಎಲ್ಲರಿಗೂ. ಕಡಕ ಕಾಕ ಜವಾರಿ ಕಾಕ ಕರ್ನಾಟಕ ರಾಜ್ಯದ ಭುಗಿಲದ ಅಸಮಾಧಾನದ ಒಂದು ಸುದ್ದಿ ತೊಗೊಂಡು ಬಂದಾನ. 3 ತಿಂಗಳಾತ್ರಿ ಸರ್ಕಾರ ಬಂತು, 135-36 ಶಾಸಕರನ್ನ ಆರಿಸ್ತಂದ್ರಿ. ಆದ್ರೆ ಮತ್ತೆ ಭಿನ್ನಮತೀಯ ಚಟುವಟಿಕೆಗಳು ನಡೆದಾವ್ರಿ. ಯಾಕೆ ನಡೆದಾವ ಭಿನ್ನಮತೀಯ ಚಟುವಟಿಕೆ? ಈ ಭಿನ್ನಮತೀಯ ಚಟುವಟಿಕೆಗೆ ಹಿನ್ನೆಲೆ ಯಾರು? ಯಾವ್ದರ ಸಲುವಾಗಿ ಈ ಭಿನ್ನಮತೀಯ ಚಟುವಟಿಕೆ ನಡೆದೈತಿ? ಸುಭದ್ರ ಸರ್ಕಾರವನ್ನು ಅಲ್ಲೋಲ ಕಲ್ಲೋಲ ಮಾಡುವ ಸಲುವಾಗಿ ಆ ಕಾನದ ಕೈವಾಡದ ಪುರುಷ ಯಾರು? ಈಗ ಅದನ್ನು ಸುದ್ದಿ ತಗೊಂಡು ಬಂದೇನಿ. ದಿಢೀರನೆ KPCC ಅಧ್ಯಕ್ಷ ಬೆಳಗಾವಿಗೆ ಭೇಟಿ ಕೊಡ್ತಾರೆ. ಬೆಳಗಾವಿ ರಾಜಕಾರಣ ಅಂದ್ರೆ ಇವತ್ತು ದೇಶ ನೋಡ್ತೈತಿ, ಜಗತ್ತು ನೋಡ್ತೈತಿ. ಅಲ್ಲೋಲ ಕಲ್ಲೋಲ ಮಾಡುವಂಥ ಬೆಳಗಾವಿ ಜಿಲ್ಲೆಯಿಂದಲೇ ರಾಜಕೀಯ ಧ್ರುವೀಕರಣ ಆಕೈತಿ. ರಾಜಕೀಯ ನಿಂತ ನೀರಲ್ಲ, ಹರಿಯುವ ನೀರು. ಅನೇಕ ಬಾರಿ ಹೇಳಿದೇನೆ, ನೀರು ಇದು ಹರಿತಾ ಹೋಗುವುದು. ಆದರೆ ಕಳೆದ 3 ತಿಂಗಳಾತ್ರಿ ಸರ್ಕಾರ ಬಂದ, ಮತ್ತೂ ಯಾಕೆ ಅಸಮಾಧಾನ ನಡೆದಾವು ತಿಳಿಯಾಕತ್ತಿಲ್ಲ. DK Shivakumar ದಿಢೀರ್ ಬೆಳಗಾವಿ ಭೇಟಿ ಆಗ್ತಾರೆ, ಖಾಸಗಿ ಕಾರ್ಯಕ್ರಮ ಅಂತ ಹೇಳ್ತಾರೆ, ನಾಮಕರಣ ಐತಿ ಹೆಬ್ಬಾಳ್ಕರ್ ಮನ್ಯಾಗ ಅಂತ ಹೇಳ್ತಾರೆ. ಅದು ಯಾರಿಗೆ ಗೊತ್ತು ಎದುರು ಸಲುವಾಗಿ. ಆದ್ರೆ ಅವ್ರನ್ನ ವಿಮಾನ ನಿಲ್ದಾಣದಾಗ ಸ್ವಾಗತ ಮಾಡಕ್ಕೆ ಒಬ್ಬ ಶಾಸಕ ಇಲ್ಲ, ಒಬ್ಬ ಜಿಲ್ಲಾಧ್ಯಕ್ಷ ಇಲ್ಲ, ಒಬ್ಬರು ಯಾರೂ ಇಲ್ಲ. ಇದೆಂಥ ಪರಿಸ್ಥಿತಿ ಬತ್ರಿ? DK Shivakumar Karnataka ರಾಜ್ಯದ ಮುಂದಿನ ಮುಖ್ಯಮಂತ್ರಿ ಆಗುವಂಥ ವ್ಯಕ್ತಿಗೆ ಅಲ್ಲಿ ಉಪಮುಖ್ಯಮಂತ್ರಿ ಸ್ಥಾನ ಪಡೆದರು ಸಹಿತ ಅಲ್ಲಿ ಬೆಳಗಾವಿ ಏರ್ಪೋರ್ಟ್ದಾಗ ಯಾರು ಸ್ವಾಗತ ಮಾಡಕ್ಕೆ ಬರ್ಲಿಕ್ಕಂದ್ರೆ ಎಷ್ಟು ನಮಗೆ ನೋವಾಗಕತ್ತೈತಿ ಅಲ್ಲಿ ಕಾರ್ಯಕರ್ತರಿಗೆ ಮತ್ತು ಅಧ್ಯಕ್ಷರಿಗೆ. ಎಲ್ಲಿ ಹೋದರು ಅಧ್ಯಕ್ಷರು? 2 ಡಜನ್ ಶಾಸಕರು ಮೈಸೂರಿನಿಂದ ಗಪ್ಪಗಡದ ಎಲ್ಲಿ ಹೋದರು? ಏನು ನಡೆಯಾಕತೈತಿ ರಾಜಕಾರಣ ಕರ್ನಾಟಕದಲ್ಲಿ? ಗ್ಯಾರಂಟಿ 5 ಕೊಟ್ರಿ, ಸುರುಳಿತವಾಗಿ ನಡೆದಿತ್ತು, ಜನ ಬಹಳ ಸಂತೋಷದಿಂದ ಇದ್ದರು. 2-2 ಸಾವಿರ ರೂಪಾಯಿ ಅಕೌಂಟ್ದಾಗ ಬರಾಕತ್ತಿದ್ದು, ಕರೆಂಟ್ ಫ್ರೀ ಆತು, ಪ್ರತಿಯೊಂದು ಯೋಜನೆಗಳನ್ನು ಚಂದಂಗಿ ಮಾಡಾಕತ್ತೀರಿ. ಆದ್ರೆ ಈಗ ಡೋಲಾಯಮಾನ ಪರಿಸ್ಥಿತಿ, ಅಲ್ಲೋಲ ಕಲ್ಲೋಲ ಪರಿಸ್ಥಿತಿ, ಭೂಕಂಪ ಸುನಾಮಿ ಮಾಡಿಸುವಂಥ ಇದೇ ಬೆಳಗಾವಿಯ ಸಮುದ್ರ ಹಾರಿದಂಗೆ ಜ್ವಾಲಾಮುಖಿ ಹೇಳ್ತೈತ್ರಿ. ಜ್ವಾಲಾಮುಖಿ ಇದು ಹೆಂಗೆ ಹೇಳಾಕತ್ತಿ ಕಾಕ ಅನ್ನಕತ್ತಿರ್ಬೇಕು ನೀವು. ಆದ್ರೆ ಬೆಳಗಾವಿಯ ರಾಜಕಾರಣ ಇದು ಉತ್ತರ ಕರ್ನಾಟಕದ ರಾಜಕಾರಣಿಗಳಿಗೆ ಇವತ್ತು ನಿಜವಾಗಿ ಒಂದು ಮೆಚ್ಚುಗೆ ವ್ಯಕ್ತಪಡಿಸಬೇಕು. ತನ್ನ ಹಕ್ಕನ್ನು ಪ್ರತಿಪಾದಿಸುವ ಸಲುವಾಗಿ ಉತ್ತರ ಕರ್ನಾಟಕದವರು ಉನ್ನತ ಸ್ಥಾನಕ್ಕೆ ಹೋಗಬೇಕನ್ನೋದು ಇದೇ ಇವತ್ತಿನ ವಿಶೇಷ ಸ್ಟೋರಿ. ಯಾಕಂದ್ರೆ ಬಲಾಢ್ಯಲ್ಲನ್ರಿ ಉತ್ತರ ಕರ್ನಾಟಕದಾಗ. ಯಾವಾಗಲೂ ನೋಡ್ರಿ ನೀವು ಉತ್ತರ ಕರ್ನಾಟಕದವ್ರು ಯಾವುದೇ ಒಂದು ಅಧಿಕಾರ ತೊಗೊಂಡ್ರೆ ಬೆಂಗಳೂರಾಗ ಒಂದು ಹೂ ಕೊಡೋದಿಲ್ಲ ಅವ್ರಿಗೆ, ಒಂದು ಹಾರ ಹಾಕೋದಿಲ್ಲ, ಒಂದು ಸನ್ಮಾನ ಮಾಡೋದಿಲ್ಲ. ಇದೇ ದಕ್ಷಿಣ ಕರ್ನಾಟಕದವರು ಉತ್ತರ ಕರ್ನಾಟಕಕ್ಕೆ ಬಂದ್ರೆ ಏನು ಬೇಂಡ ಬಾಜ ಹಚ್ತಾರ, ಕೊಳಲು ಬಾರಿಸ್ತಾರ, ಟುಮ್ಕಿ ಹಚ್ತಾರ, ಬೇಂಡ ತೊಗೊಂಡ ನಿಂದಿರ್ತಾರ, ಮಾಲಿಗಳ ಸರಮಾಲೆ, ಶಾಲು ಹಾರು ತುರಾಯಿಗಳ ಸಂಗ್ರಾಮನ ಮಾಡ್ತಾರ, ಉಣಿಸ್ತಾರ, ತಿನ್ನಿಸ್ತಾರ, ಮತ್ತು ಕುಂದ ಕರ್ದಂಟ ಕೊಟ್ಟು ಕಳಿಸ್ತಾರ. ಆದ್ರೆ ಇಲ್ಲಿ ಅವ್ರು ಏನಾರೇ ಮಾಡ್ತೀರಿ? ಈಗ ಅರಿವು ಬರಾಕತೈತಿ ಈ ನಂಬರ್ 1 ಚಾನಲ್ದಿಂದ. ಉತ್ತರ ಕರ್ನಾಟಕದವ್ರು ಎಚ್ಚರ ಆಗಬೇಕು, ಇಲ್ಲಿಯೇ ಶಾಸಕರು ಎಚ್ಚರ ಆಗಬೇಕು, ನಿಮ್ಮ ಹಕ್ಕನ್ನು ಪ್ರತಿಪಾದಿಸಬೇಕು. ಪ್ರತಿ ಸಾರಿ ನೀವು 96 ಶಾಸಕರ ಆರಿಸಿ ಬರ್ತೀರಿ, ಅಧಿಕಾರ ಬೇರೆದವ್ರು ಕೊಡ್ತೀರಿ. ಇದೆಂಥದ ಕರ್ಮ ನಿಮ್ಮದು?
ಈ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿಯ ಸ್ಥಾನದಲ್ಲಿ ಪ್ರಥಮ ರೇಸು, ಆ ನಾಯಕ ಮುಖ್ಯಮಂತ್ರಿ ಆಗಬೇಕಂತ ಹೇಳಿ ನಾವು ಮೊದಲಿಂದಲೂ ಹೇಳ್ಕೊತ ಬಂದೀವಿ. ಹಳೆಯ ಒಂದು ವರ್ಷದ ಈ ವಿಡಿಯೋಗಳನ್ನ ತೆಗೆದು ನೋಡ್ರಿ. ಆವಾಗ ನಾವು ನೇರ ನೇರ ಸಂದರ್ಶನದಲ್ಲಿ ಇದೇ ಸತೀಶ್ ಜಾರಕಿಹೊಳಿಯನ್ನು ಪ್ರಶ್ನಿಸಿದಾಗ ನನ್ನ ನಡೆ 2028ಕ್ಕಂತ ಹೇಳಿದರು. 2028ಕ್ಕೆ ಇದೇ ನಾಯಕ ಉತ್ತರ ಕರ್ನಾಟಕದಿಂದ ಮುಖ್ಯಮಂತ್ರಿ ಆಗ್ತಾನ, ಇದೇ MB Patil ಇದೇ 23ರಲ್ಲಿ ಮುಖ್ಯಮಂತ್ರಿ ಆಗ್ತಾನ ಅಂತೇಳಿ ಇದೇ ಕಡಕ ಜವಾರಿ ಕಾಕ ಭವಿಷ್ಯ ನುಡಿದಿದ್ದ. ಈ ಸತೀಶ್ ಜಾರಕಿಹೊಳಿ 224 ಕ್ಷೇತ್ರದಲ್ಲಿ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ MB Patil ತಮ್ಮ ತಮ್ಮ ಕ್ಷೇತ್ರದಲ್ಲಿ 30-40 ಸಾವಿರ ವೋಟ್ ಬ್ಯಾಂಕ್ ಇಟ್ಕೊಂಡಾರ್ರಿ. ಅಷ್ಟು ಅಭಿಮಾನಿಗಳು ಅದಾರ ಅವ್ರು, ಯಾರೇನು ಮಾಡೋಕೆ ಸಾಧ್ಯ ಇಲ್ಲ. ಯಾಕ ಯಾರೋ ಆದ್ರೂ ಕರೆದು ಮಾತಾಡಿಸ್ತಾರೆ, ಅವ್ರು ಏನು ದೂರದು ಕುದು ಮಾಡ್ದಾವ ತಗೋತಾರ, ಅಹವಾಲ್ ತಗೋತಾರ. ಅವರ ನೋವುಗಳಿಗೆ ಸ್ಪಂದಿಸುವಂಥ ಇಂಥ ನಾಯಕರನ್ನು ದಕ್ಷಿಣ ಕರ್ನಾಟಕದವರು ನೀವು ಮರೆಯಾಕತ್ತೀರಿ ಮತ್ತು ನೀವು ಪಶ್ಚಾತ್ತಾಪ ಪಡುವ ಪರಿಸ್ಥಿತಿ ಬರ್ತೈತಿ. ಈಗ ಧ್ರುವೀಕರಣ ಪ್ರಾರಂಭ ಆಗೈತಿ. ಏನು ಭುಗಿಲು ಹೇಳಾಕತೈತಿ, ಎಲ್ಲೋ ಗಪ್ಪ ಗಡ್ದಾಗತ್ತಾರ. ಇನ್ನು ಏನು ಮತ್ತು ರಿಸಾರ್ಟ್ ರಾಜಕೀಯ ಪ್ರಾರಂಭ ಆಕೈತು. ಮತದಾರರು ಸಹಿತ ವಿಚಲಿತ ಆಗ್ಯಾನ. ಇನ್ನು ನಮಗೆ ತಿಂಗಳ 2000 ಬರ್ತಾವೋ ಇಲ್ಲೋ ಕಾಕಾ ಅಂತ ಫೋನ್ ಮಾಡಿ ಕೇಳತ್ತಾರ. ಇನ್ನು ನಾ ಹೆಂಗೆ ಹೇಳ್ರಿ, ನಾ ಏನು ಕಾಂಗ್ರೆಸ್ ಪಕ್ಷದ ಏನು ಮುಖ್ಯಮಂತ್ರಿನೋ ಏನು ವಕ್ತಾರೋ ಏನು ಏನೋ. ಕಾಂಗ್ರೆಸ್ ಪಕ್ಷ ಸುಭದ್ರ ಸರ್ಕಾರ ರಚನೆ ಮಾಡುವ ಸಲುವಾಗಿ, ಈ ಹಿಂದೂ ಮುಸ್ಲಿಂ ಜಗಳಕ್ಕೆ ಅಂತ್ಯಗೊಳಿಸುವ ಸಲುವಾಗಿ ಇದೇ ಕಾಂಗ್ರೆಸ್ ಸರ್ಕಾರ ಇತಿಶ್ರೀ ಹಾಡ್ತೈತಿ, ಒಳ್ಳೆಯ ಸುಭದ್ರ ಸರ್ಕಾರ ಕೊಡ್ತೈತಿ ಅಂತೇಳಿ ನಾವು ಹೇಳ್ಕೊತ ಬಂದಿದ್ದೀವಿ. ನಮ್ಮ ಭವಿಷ್ಯದ ಕಾಲಜ್ಞಾನದ ಪ್ರಕಾರ 136 ಸೀಟುಗಳು ಬಂದು ಸುಭದ್ರ ಸರ್ಕಾರ ಆತು. ಮಾಸ್ ಲೀಡರ್ ಮುಖ್ಯಮಂತ್ರಿ ಆದ, ಉಪಮುಖ್ಯಮಂತ್ರಿ ಇವ್ರಿಗೆ ಕೊಟ್ಟರು, 4 ಮುಖ್ಯಮಂತ್ರಿ ಕೊಡ್ಬೇಕಂತೇಳಿ ಹೈಕಮಾಂಡ್ದಾಗ ತೀರ್ಮಾನ ಆಗಿತ್ತು. ಆದರೂ ಪಟ್ಟು ಬಿಡದ DK Shivakumar ಒಂದೇ ಉಪಮುಖ್ಯಮಂತ್ರಿ ಬೇಕಂದ್ರು. ಆವಾಗ ಅದಕ್ಕೂ ಸಹಿತ ಮನ್ನಣೆ ಕೊಟ್ಟರು. ಆದರೆ ಉಪಮುಖ್ಯಮಂತ್ರಿ ಒಬ್ಬರೇ ಆದ ತಕ್ಷಣ ಇನ್ನುಳಿದ ಜಾತಿ ಜನಾಂಗದವರಿಗೆ ಅನ್ಯಾಯ ಅಲ್ರಿ. ಹಿಂದುಳಿದವ್ರದಾರ, SC ST ಅದಾರ, ಅಲ್ಪಸಂಖ್ಯಾತರದಾರ, ಪ್ರತಿಯೊಂದು ಜಾತಿ ಧರ್ಮದವರಿಗೆ ಒಂದು ಪ್ರಾತಿನಿಧ್ಯತೆ ಕೊಡಬೇಕನ್ನೋದು ಹೈಕಮಾಂಡ್ ಸೂತ್ರವನ್ನು ಇಲ್ಲಿ ಗಾಳಿಗೆ ತೂರಲಾಯಿತು. ಅದಕ್ಕೆ ಅನಿವಾರ್ಯವಾಗಿ ಒಪ್ಪಿದ ಸಿದ್ದರಾಮಯ್ಯ ಒಂದೇ ಉಪಮುಖ್ಯಮಂತ್ರಿಯ ಸಾರಥ್ಯದಲ್ಲಿ ಸರ್ಕಾರ ರಚನೆ ಆಯಿತು. ಚಂದಂಗೆ ನಡೆದಿತ್ತು. ಈ ಡೋಣಿ ಸಾಗಾಕತ್ತಿತ್ತು. ಇನ್ನು ಆ ಡೋಣಿಗೆ ತೂತು ಬಿದ್ದೈತ್ರಿ. ತೂತು ಬಿತ್ತಂದ್ರ ಹೊರಗಿನ ನೀರು ಒಳಗೆ ಬರೋದು, ಡೋಣಿ ಮುಳುಗೋದು ಎಂಬಲ್ರಿ. ಇನ್ನು ಖಾನದ ಕೈವಾಡ ಪುರುಷರು ವಿರೋಧ ಪಕ್ಷ ನಾಯಕ ಸ್ಥಾನ ಸಹಿತ ಇನ್ನೂ ಸಿಕ್ಕಿಲ್ಲ. ಅವ್ರೇನು ಬುಡುಬುಡುಕಿ ಆಟ ನಡೆಸ್ಯಾರ ಅನ್ನೋದು ಇನ್ನು ಕಾದು ನೋಡ್ಬೇಕಲ್ರಿ. ವಿಶೇಷ ಸ್ಟೋರಿಯಿಂದ ಕಳೆದ ಹಲವಾರು ದಿನಗಳಿಂದ ಈ ರಾಜಕೀಯ ಚಟುವಟಿಕೆ ನಡೆಯಾಕತ್ತಾವ. ರಾಜಧಾನಿಯ ಪಿನ್ ಟು ಪಿನ್ ಮಾಹಿತಿ ಹೇಳಿದ್ದೀನಿ, ಪ್ರತಿ ಮಂತ್ರಿಗಳ ಜೊತೆ ನೇರ ಸಂವಾದ ಮಾಡಿದ್ದೀನಿ, ಪ್ರತಿ ಮಂತ್ರಿಗಳ ಜೊತೆ ವಿಚಾರ ವಿನಿಮಯ ಮಾಡಿದ್ದೀನಿ. ರಾಜಕೀಯ ನಿಂತ ನೀರಲ್ಲ, ಹರಿಯುವ ನೀರು. ಯಾವಾಗ ಏನು ಆಗತೈತಿ ಅನ್ನೋದು ಗೊತ್ತಾಗೋದಿಲ್ಲ. ಇದೇ DK Shivakumar ದಿಢೀರ್ ಬೆಳಗಾವಿಗೆ ಭೇಟಿ, ಯಾಕೆ ಭೇಟಿ ಕೊಟ್ರಿ DK Shivakumar ಅವರೇ? ನೀವು ಖಾಸಗಿ ಕಾರ್ಯಕ್ರಮ ಅಂತೀರಿ, ನಾಮಕರಣ ಐತಿ ಅಂತೀರಿ, ಆದರೆ ನಿಮ್ಮ ಚಟುವಟಿಕೆನೇ ಅಲ್ಲಿ ಸರಿ ಇಲ್ಲ. ಆದರೆ DK Shivakumar ಉತ್ತರ ಕರ್ನಾಟಕದ ಪ್ರಬಲ ನಾಯಕನಲ್ಲ.
ನೀವು ನೋಡ್ರಿ, ಯಾವುದೇ ಒಂದು ಶೋಧ ಮಾಡಿ ತೆಗೆದ ನೋಡ್ರಿ, ಇದೇ ಬೀದರದಿಂದ ಕೊನೆಯ ಹಾವೇರಿಯವರೆಗೆ ನೋಡ್ರಿ, ಡಿ.ಕೆ. ಶಿವಕುಮಾರ್ ಅಂದರೆ ಅಲ್ಲಿ ಯಾರೂ ಹೆಚ್ಚು ಒಲವು ತೋರಿಸೋದಿಲ್ಲ. ಉತ್ತರ ಕರ್ನಾಟಕದ ಒಂದು ಪ್ರತಿಭೆನೇ ಬೇರೆ, ಉತ್ತರ ಕರ್ನಾಟಕದ ಜನ ಹೃದಯವಂತರ ಬೇರೆ, ಉತ್ತರ ಕರ್ನಾಟಕದ ಜನ ಶಿಸ್ತಿನ ಜನ, ಉತ್ತರ ಕರ್ನಾಟಕದ ಜನ ಮಾತು ಕೊಟ್ಟರೆ ವಚನ ಭಂಗ ಮಾಡಲ್ಲದ ಜನ. ಯಾವಾಗಲೂ ಉತ್ತರ ಕರ್ನಾಟಕದ ಪ್ರತಿಭೆಯೊಂದಿಗೆ, ಉತ್ತರ ಕರ್ನಾಟಕದ ಶಕ್ತಿಯೊಂದಿಗೆ ವಿಧಾನಸೌಧದಲ್ಲಿ ನೀವು ಸಿಂಹಾಸನ ಅಲಂಕಾರ ಮಾಡಿ ರಾಜ ದರ್ಬಾರ ಮಾಡಕತ್ತೀರಿ. ಆದರೆ ಉತ್ತರ ಕರ್ನಾಟಕಕ್ಕೆ ಮಲತಾಯಿ ದೂರಿದನ್ನು ತಾಳಿದರ ಯಾರ್ಯಾರೋ ಇನ್ನು ತಯಾರಾಗ್ತಾರ. ಯಾಕಂದ್ರೆ ರಾಜಕಾರಣ ಯಾವಾಗಲೂ ತಿರುಮಿರು ಆಗತೈತಿ, ಎಲ್ಲೋಲ್ ಕಲ್ಲೋಲ್ ಆಕೈತಿ, ಯಾವ ಸುನಾಮಿ ಅಲೆ ಹೇಳ್ತೈತಿ ಅನ್ನೋದು ಗೊತ್ತಾಗೋದಿಲ್ಲಲ್ರಿ. ಕರ್ನಾಟಕ ರಾಜ್ಯದ 7 ಕೋಟಿ ಜನಸಂಖ್ಯೆ, ಸುಭದ್ರ 5 ವರ್ಷ ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಕೊಡಿದಿರಿ ಮತ ಬಾಂಧವರೇ. ಇವತ್ತು ನಿಮ್ಮ ಅನಿಸಿಕೆಗಳು ಏನು ಕಡಕ ಕಾಕಾಗ ತಿಳಿಸ್ರಿ. ಯಾಕಂದ್ರೆ ಕಡಕ ಕಾಕ ಯಾವಾಗಲೂ ಸತ್ಯ ಹೇಳ್ಯಾನ, ಸತ್ಯದ ಕಡೆ ನನ್ನ ನಡೆ. ಯಾವಾಗಲೂ ಯಾರನ್ನು ವೈಭವೀಕರಣಗೊಳಿಸುವ ಸಲುವಾಗಿ, ಯಾರನ್ನು ಒಂದು ಉನ್ನತ ಸ್ಥಾನಕ್ಕೆ ತೆಗೆದುಕೊಳ್ಳು ಹೋಗುವ ಸಲುವಾಗಿ ಯಾವಾಗಲೂ ಕಾಕ ಬ್ಯಾಟಿಂಗ್ ಮಾಡೋದಿಲ್ಲ. ಅವರ ಪ್ರತಿಭೆ, ಅವರ ಅರ್ಹತೆ, ಅವರ ಸಾಮಾಜಿಕ ಚಟುವಟಿಕೆ. ಇದೇ ಬೆಳಗಾವಿ ಜಿಲ್ಲೆಯ ರಾಜಕಾರಣಿಗಳು ಎಲ್ಲೆಲ್ಲೋ ದೊಡ್ಡ ದೊಡ್ಡ ಉನ್ನತ ಸ್ಥಾನಕ್ಕೆ ಪಡೆದವರು. ಇದೇ ಉತ್ತರ ಕರ್ನಾಟಕದ ಜನ ಈಗ ಮುಖ್ಯಮಂತ್ರಿ ಸ್ಥಾನ ಮೇಲೆ ಅಲಂಕಾರಗೊಳ್ತಾರಂತ ನಾ ಹೇಳಿದ್ದ ಭವಿಷ್ಯ ಈಗ ನಿಜ ಸ್ವರೂಪದಲ್ಲಿ ಬರಾಕತೈತಿ. ಇನ್ನು ಕೆಲವೇ ದಿನಗಳಲ್ಲಿ ಏನು ಬದಲಾವಣೆ ಆಕೈತಿ ಗೊತ್ತಿಲ್ಲ. ಕಡಕ ಕಾಲ ಜ್ಞಾನದ ಕಾಕ ಹೇಳಿದ ಸುದ್ದಿ ಅದೇ ಸುದ್ದಿ ನಿಜ ಆಗಿ ಸ್ಫೋಟ ಆಗ್ತೈತಿ. ಯಾರ್ಯಾರೋ ಜ್ಯೋತಿಷ್ ಕಡೆ ಹೊಂಟಾರ, ಯಾರ್ಯಾರೋ ಮಾಟ ಮಂತ್ರದವ್ರ ಕಡೆ ಹೊಂಟಾರ, ಯಾರ್ಯಾರೋ ಬಾಬಾ ಮೌಲ್ಯಗಳ ಕಡೆ ಹೊಂಟಾರ. ಯಾವ ಚಮತ್ಕಾರದಿಂದ ಯಾವ ಸಾಧನೆ ಆಗುವುದಿಲ್ಲ. ಈ ಅಂಧತ್ವ ಮತ್ತು ಮೂಢನಂಬಿಕೆಗಳಿಂದ ಮಾರು ಹೋಗಿ ಏನೇನೋ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಏನೇನೋ ಹವನಗಳನ್ನು ಮಾಡಾಕತ್ತೀರಿ. ಅದು ಎಲ್ಲ ಆಗೋದಿಲ್ಲ. ಹಸಿದವನಿಗೆ ಅನ್ನ ನೀಡು, ಅರಸಿ ಬಂದವನಿಗೆ ಆಸರೆ ನೀಡು. ಇದೇ ಬಸವಣ್ಣರ ನಾಡಿನಿಂದ, ಸೂಫಿ ಸಂತರ ನಾಡಿನಿಂದ ಒಂದು ಉಜ್ವಲ ಬೆಳಕಾಗಿ ಕೆಲವೇ ದಿನಗಳಲ್ಲಿ ಧ್ರುವೀಕರಣ ಆಗೋದು. ಇದಕ್ಕೆ ಹೈಕಮಾಂಡ್ ಏನು ಉತ್ತರ ಕೊಡ್ತೈತಿ, ವಿರೋಧ ಪಕ್ಷ ಕೈಕೊಟ್ಟಿ ಕೂತೈತಿ, ಅವ್ರೇನು ನಡೆಸ್ಯಾರ ಅನ್ನೋದ ಇನ್ನು ನಿಮ್ಮ ಕಮೆಂಟ್ ಬಾಕ್ಸ್ನಾಗ ಏನು ನಿಮ್ಮ ಅನಿಸಿಕೆ ಹಾಕ್ತೀರಿ. ಬರುವ ಇನ್ನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರಾಕತೈತಿ. ಲೋಕಸಭಾ ಚುನಾವಣೆಗೆ ಎತ್ತ ಸಾಗತೈತಿ, ಯಾರ ಕೈ ಯಾರು ಹಿಡಿತಾರ, ಯಾರು ಎತ್ತ ಸಾಗತಾರ, ರಾಜಕೀಯ ಧ್ರುವೀಕರಣ ಪ್ರಾರಂಭ ಆಗುದು. ದೆಹಲಿಯಿಂದ IT BT ಬರಾಕತ್ತಾವ, IT ದಾಳಿ ಆಗಾಕತ್ತಾವ, ED ದಾಳಿ ಆಗಾಕತ್ತಾವ, ಕೋಟ್ಯಾಂತರ ರೂಪಾಯಿ ಸಿಗಾಕತೈತಿ. ಬಡವ ಒಂದು ತುತ್ತು ಕೂಳಿಗಾಗಿ ತಿರುಗಾಡಕತ್ತಾನ, ರೈತ ಸಾಯಾಕತ್ತಾನ, ಬರಗಾಲ ಬಿದ್ದೈತಿ, ಕಚೇರಿಗಳಲ್ಲಿ ಹಣ ಎಲ್ಲ LOC ಕೊಡುವ ಸಲುವಾಗಿ ತತ್ತರಿಸಿ ಹೊಂಟಾರ, ಬರಗಾಲದ ಭವಣೆಯಿಂದ ಕುಡಿಯುವ ನೀರಿಗಾಗಿ ಪರದಾಡಕತ್ತಾನ. ಅದನ್ನ ಎಲ್ಲ ರಾಜಕಾರಣಿಗಳು ವಿಚಾರ ಮಾಡಬೇಕು. ತಕ್ಷಣ ತಮ್ಮ ಕ್ಷೇತ್ರಗಳಲ್ಲಿ ಹೋಗಿ ನೆಲೆಯೂರಿ ಹೋಗೋಗಿ ಅಲ್ಲಿ ಯಾವ್ಯಾವ ರೀತಿಯ ಬರಗಾಲದಿಂದ ಜನ ತತ್ತರಿಸಾತಾರ, ಕೂಲಿಗೆ ಕೂಲಿ ಮಾಡಲಿಕ್ಕೆ 400 ರೂಪಾಯಿ ಇಲ್ಲ. ದುಡಿಯುವ ರಟ್ಟೆಗಳಿಗೆ ಕೈಗಳಿಗೆ ಯಾವ ಕೂಲಿ ಇಲ್ಲ ರೀ ಸ್ವಾಮಿ. ಇಂಥ ರಾಜಕಾರಣದಲ್ಲಿ ಈ ರಾಜಕೀಯ ವ್ಯಕ್ತಿಗಳು ತಮ್ಮ ಕ್ಷೇತ್ರದ ಜನತೆಯನ್ನು ಸ್ಪಂದಿಸುವುದನ್ನು ಬಿಟ್ಟು ಈಗ ಮತ್ತೆ ಬಣ ರಾಜಕಾರಣ ಮಾಡ್ತಾ ಇದ್ದಾರೆ. ಅಲ್ಲಿ ಶಾಮನೂರು ಶಿವಶಂಕರಪ್ಪರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರ, ಇವರೊಂದು ಸ್ಟೇಟ್ಮೆಂಟ್ ಕೊಡ್ತಾರ, ಅವರೊಂದು ಕೊಡ್ತಾರ. ಯಾವ ದಿಸೆಯಲ್ಲಿ ಸಾಗತೈತಿ ಇನ್ನು ಕರ್ನಾಟಕ ರಾಜ್ಯ? ಏನು ಮತ್ತೊಮ್ಮೆ ಚುನಾವಣೆ ಬರುವ ಸಂಭವ ಆಗತೈತೋ, ಏನು ಮತ್ತೆ ರಾಷ್ಟ್ರಪತಿ ಆಡಳಿತ ಆಕೈತೋ, ಯಾವ ರೀತಿ ಮತ್ತೊಬ್ಬರು ಮುಖ್ಯಮಂತ್ರಿ ಆಗ್ತಾರೋ, ಏನು ಬದಲಾವಣೆ ಆಕೈತಿರಪ್ಪ ಕರ್ನಾಟಕ ರಾಜ್ಯದ ಮಹಾಜನತೆ? ನನಗೆ ನನ್ನ ಕಮೆಂಟ್ ಬಾಕ್ಸ್ನ ನಿಮ್ಮ ಮನಸ್ಸಿಗೆ ಹಾಕ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕನ ಚಾನಲ್ ನಂಬರನ್ನು ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.